ಕರ್ನಾಟಕದ ಎಲ್ಲಾ ರೈತರಿಗೆ, ಕೃಷಿ ನವೋದ್ಯಮಿಗಳಿಗೆ ಮತ್ತು ಸಂಗೀತ ಪ್ರೇಮಿಗಳಿಗೆ ನಮಸ್ಕಾರ! ಕೃಷಿ ತೋಟಗಾರಿಕೆ ಮೇಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ. ಈ ನವೆಂಬರ್ ಏಳರಿಂದ ಹತ್ತರವರೆಗೆ ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ 'ಸಹಕಾರಿ ಕೃಷಿಯ ಮೂಲಕ ಸುಸ್ಥಿರ ಕೃಷಿ' ಎಂಬ ವಿಷಯದ ಮೇಲೆ ಭವ್ಯ ಕೃಷಿ ತೋಟಗಾರಿಕೆ ಮೇಳವನ್ನು ಆಯೋಜಿಸಲಾಗಿದೆ. ಇಲ್ಲಿ ಹೊಸ ತಂತ್ರಜ್ಞಾನ ಮತ್ತು ಹಳೆಯ ಪದ್ಧತಿಗಳು ಒಂದಾಗುತ್ತವೆ. ಹೊಸ ಕೃಷಿ ತಂತ್ರಗಳನ್ನು ನೋಡಿದ ನಂತರ ಸಂಜೆ ಸುಂದರವಾದ ಸಂಗೀತ ಕಾರ್ಯಕ್ರಮವನ್ನು ಆನಂದಿಸಿ. Pujar Academy of Music ನಿಮಗೆ ಮರೆಯಲಾಗದ ಸಂಗೀತ ಸಂಜೆಯನ್ನು ತರುತ್ತಿದೆ. ಜನಪ್ರಿಯ ಕನ್ನಡ ಮತ್ತು ಹಿಂದಿ ಸಿನಿಮಾ ಹಾಡುಗಳು, ಮನಸ್ಸು ಮುಟ್ಟುವ ಕನ್ನಡ ಜಾನಪದ ಹಾಡುಗಳು - ಇವೆಲ್ಲವನ್ನೂ ಕೇಳಲು ಸಿದ್ಧರಾಗಿ. ಮಧುರವಾದ ಹಾಡುಗಾರರ ಧ್ವನಿ, ಗಿಟಾರ್ನ ಚೆಲುವಾದ ಸಂಗೀತ, ಕೀಬೋರ್ಡ್ನ ಮೋಡಿ ಮಾಡುವ ಟ್ಯೂನ್, ಡ್ರಮ್ಸ್ನ ಜೋರಾದ ಬೀಟ್ಸ್ - ಇವೆಲ್ಲವೂ ಕೃಷಿ ಮೇಳದ ಮೈದಾನವನ್ನೇ ಸಂಗೀತ ಕಚೇರಿಯ ವೇದಿಕೆಯನ್ನಾಗಿ ಮಾಡುತ್ತವೆ. ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಗಂಟೆಗೆ ಕೃಷಿ ಕಾಲೇಜು, ನವಿಲೆ, ಶಿವಮೊಗ್ಗದಲ್ಲಿ ನಿಮ್ಮೆಲ್ಲರನ್ನು ಕಾಯುತ್ತಿದ್ದೇವೆ. ನಿಮ್ಮ ಕುಟುಂಬ ಮತ್ತು ಗೆಳೆಯರೊಂದಿಗೆ ಬನ್ನಿ. ಸುಮಧುರ ಸಂಗೀತವನ್ನು ಒಟ್ಟಿಗೆ ಆನಂದಿಸೋಣ. ಶಿವಮೊಗ್ಗ, ನೀವು ಸಿದ್ಧರಾ? ಕೈ ಎತ್ತಿ ಜೋರಾಗಿ ಹಾಡಿ, ಆ ರಾತ್ರಿಯನ್ನು ಅದ್ಭುತವಾಗಿ ಮಾಡೋಣ. ಒಂದು ವೇದಿಕೆ, ಒಂದು ಉತ್ಸಾಹ, ಅಪಾರ ಸಂಗೀತ. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು. ಮತ್ತೊಮ್ಮೆ ಸಂಗೀತ ಸಂಜೆಗೆ ನಿಮಗೆಲ್ಲರಿಗೂ ಸ್ವಾಗತ.